ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರಿ ಅಂದ್ಕೊಳ್ತಾ ನಾನು ಕೂಡ ಆರಾಮದೇನೆ ನೋಡ್ರಿ. ಇವತ್ತು ಬೆಳಗ್ಗೆಯಿಂದ ರಾತ್ರಿವರೆಗೂ ನನ್ನ ದಿನಚರಿ ಯಾವ ರೀತಿ ಇರ್ತೈತಿ ಅಂತ ತೋರ್ಸಕತ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸ್ ಬಿಸಿನೀರು ಕುಡಿತಿರ್ತೀನಿ ಡೈಲಿ ನಾನು. ಇವತ್ತು ಸ್ವಲ್ಪ ಸ್ಪೆಷಲ್ಲು, ಯಾಕಂದ್ರೆ ನಿನ್ನೆನೇ ನಾನು ಎ ಬಿ ಸಿ ಜ್ಯೂಸಿಂದ ಮಾಡಿ ಫ್ರೀಝರ್ ಒಳಗೆ ಟ್ರೇ ಒಳಗೆ ಹಾಕಿಟ್ಟಿದ್ದೆ, ಐಸ್ ಕ್ಯೂಬ್ಸ್ ಮಾಡಿಟ್ಟೆನಿ ಅವನ್ನ. ಅದನ್ನು ಹಾಕಿ ಇವಾಗ ಕುಡಿದ್ರಾಯ್ತು ಒಂದೊಂದು ಕ್ಯೂಬ್ಸ್ ಹಾಕ್ಕೊಂಡು ಅಂತಂದು ಒಂದು ಗ್ಲಾಸ್ ನೀರು ತಗೊಂಡನಿ. ಒಂದು ಗ್ಲಾಸ್ ನೀರು ತಗೊಂಡು ಒಂದು ಕ್ಯೂಬ್ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡು ಕುಡಿತೀನಿ. ನೀವು ಬೇಕಾದ್ರೆ ಹಂಗೆ ಕುಡಿಯೋಕೆ ನಿಮಗೆ ಇಷ್ಟ ಆಗಲ್ಲ ಅಂದ್ರೆ ಇದಕ್ಕೆ ಸ್ವಲ್ಪ ಜೇನುತುಪ್ಪ ಬೇಕಾದರೂ ಸೇರಿಸ್ಕೋಬೋದು, ಇಲ್ಲಾಂದ್ರೆ ಬೆಲ್ಲದ ಪುಡಿನಾದರೂ ಸ್ವಲ್ಪ ಸೇರಿಸ್ಕೊಂಡು ಕುಡೀರಿ. ಸಕ್ಕರೆ ಮಾತ್ರ ಯೂಸ್ ಮಾಡೋಕೆ ಹೋಗ್ಬೇಡ್ರಿ, ಸಕ್ಕರೆಯಿಂದ ಇನ್ನೂ ಹೆಲ್ತ್ ಹಾಳಾಕತಿ ಹೊರತು ಇದ್ರದ್ದು ಬೆನಿಫಿಟ್ ಏನು ನಿಮಗೆ ಸಿಗಲ್ಲ. ಹಾಗೆ ಈ ಎ ಬಿ ಸಿ ಜ್ಯೂಸ್ ಏನು ಇರ್ತೈತಿ ಅದನ್ನು ನಿಂತ್ಕೊಂಡು ಕುಡಿಯೋಕೆ ಹೋಗ್ಬೇಡ್ರಿ, ಒಂದು ಕಡೆ ಕುತ್ಕೊಂಡು ನಿಧಾನಕ್ಕೆ ಕುಡಿಬೇಕು. ಅದ್ರ ಬೆನಿಫಿಟ್ ನಿಮಗೆ ಸಿಗ್ಬೇಕಂದ್ರೆ ಆರಾಮಾಗಿ ಒಂದು ಕಡೆ ಕುತ್ಕೊಂಡು ಇನ್ನೂ ಕೆಳಗಡೆ ನೆಲದ ಮೇಲೆ ಕುತ್ಕೊಂಡು ಕುಡಿದ್ರೆ ಇನ್ನೂ ಒಳ್ಳೆಯದು. ಚೇರ್ ಮೇಲೆ ಸೋಫಾದ ಮೇಲೆ ಕೂರೋಕ್ಕಿಂತ ಕೆಳಗಡೆ ಕೂತ್ಕೊಂಡು ನೆಲದ ಮೇಲೆ ಆ ಎ ಬಿ ಸಿ ಜ್ಯೂಸನ್ನ ನಿಧಾನಕ್ಕೆ ಕುಡಿದು ಒಂದೆರಡು ನಿಮಿಷ ಕೂತ್ಕೊಳ್ರಿ, ಅದರಿಂದ ನಿಮಗೆ ಒಳ್ಳೆ ಬೆನಿಫಿಟ್ ಸಿಗ್ತೈತಿ. ನಿಂತೆಲ್ಲ ಕೂಡಿದ್ರೆ ಅದು ನಮಗೇನು ಹತ್ತಂಗಿಲ್ಲ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಹೇಳಕತ್ತೀನಿ. ಆರಾಮಾಗಿ ಕೂತ್ಕೊಂಡು ಕುಡೀರಿ. ನಾನು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ನಾನು ಹೊರಗಡೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಬಾಗಿಲು ಮುಂದೆಲ್ಲ ಕಸ ಗುಡಿಸೋದು, ನೀರು ಹಾಕೋದು, ಹೊಸಲೆಲ್ಲ ತೊಳೆದು ಅರ್ಶಿನ ಕುಂಕುಮ ಹಚ್ಚಿ ರಂಗೋಲಿ ಹಾಕೋದು, ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತೀನಿ. ಮೊದಲು ಹೊರಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಅಡುಗೆ ಮನೆಗೆ ಬರೋದು. ಅಡುಗೆ ಮನೆಗೆ ಬಂದ ತಕ್ಷಣ ನಾನು ಒಂದು ಗ್ಲಾಸ್ ಬಿಸಿನೀರು ಕುಡಿತಿರ್ತೀನಿ. ಕುಡಿದು ಚ ಹಂಗೆ ಚಹಾ ಮಾಡಿಬಿಡ್ತೀನಿ. ನಮ್ಮ ಮನ್ಯಾಗ ನಾನು ನಮ್ಮ ಮನೆಯವರು ಇಬ್ಬರು ಚಹಾ ಕುಡಿತೇವೆ. ಬಿಸ್ಕಿಟ್ ಆದರೂ ತಿಂತೇವೆ, ಇಲ್ಲ ಚಹಾ ಜೊತೆಗೆ, ಇಲ್ಲಾಂದ್ರೆ ಶೇಂಗಾ ಕಾಳು ಇರ್ತಾವಲ್ಲ, ಶೇಂಗಾ ಕಾಳಾದರೂ ತಿಂತಿರ್ತೇವೆ. ಅದು ನಮಗೆ ಡೈಲಿ ಚಹಾ ಕುಡಿದು ಕುಡಿದು ಅಭ್ಯಾಸ ಆಗಿಬಿಟ್ಟೈತಿ, ಬಿಡೋಕ್ಕಾಗಕ್ಕೊಲ್ದು. ಡೈಲಿ ಒಂದು ಸ್ವಲ್ಪನಾದರೂ ಕುಡಿತೀವಿ, ಜಾಸ್ತಿ ಎಲ್ಲ ಕುಡಿಯೋಕೆ ಹೋಗಲ್ಲ. ಸ್ವಲ್ಪ ಡೈಲಿ ಬೆಳಗ್ಗೆ ಸಾಯಂಕಾಲ ಕುಡಿತಿರ್ತೇವೆ. ಹಂಗೆ ಇವತ್ತು ಸಿಂಪಲ್ಲಾಗಿ ಉಪ್ಪಿಟ್ಟು ಮಾಡಿದ್ದೆ ತಿಂಡಿನ, ಉಪ್ಪಿಟ್ಟು ಕೂಡ ತಿಂದು ಈಗ ಹೊರಗಡೆ ಹೊಂಟೇವಿ. ಹೊರಗಡೆ ಯಾಕಪ್ಪ ಅಂದ್ರೆ ಸ್ವಲ್ಪ ರೇಷನ್ ತರೋದಿತ್ತು, ಅದಕ್ಕೋಸ್ಕರ ಹೋಗಿ ರೇಷನ್ ತಗೊಂಡು ಬಂದ್ರಾಯ್ತು ಅಂತ ಹೊರಟಿದ್ವಿ ಈಗ.
ಇಲ್ಲಿ ಮೆಡಿಕಲ್ ಶಾಪಿಗೆ ಬಂದೇವಿ, ಸ್ವಲ್ಪ ಮೆಡಿಸನ್ ತಗೊಳ್ಳೋದಿತ್ತು, ಅದಕ್ಕೆ ತಗೊಂಡ್ರೆ ಹೋದ್ರಾತು ಅಂತಂದು ಫಸ್ಟ್ ಇಲ್ಲಿಗೆ ಬಂದ್ವಿ. ಸೊ ಏನಿಲ್ಲ, ಕೆಮ್ಮಿನ ಔಷಧಿ ತಗೊಳ್ಳೋದಿತ್ತು ಅಷ್ಟೇ. ಕೆಮ್ಮಿನ ಔಷಧಿ ತಗೊಂಡು ಸ್ವಲ್ಪ ವಿಕ್ಸ್ ಎಲ್ಲ ತಗೊಳೋದಿತ್ತು, ಬೇಬಿ ವಿಕ್ಸು, ನಮಗೆ ವಿಕ್ಸ್. ತಲೆನೋವು ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ತಲೆನೋವು ಬರೋಕತ್ಬಿಟ್ಟೈತೆ ನನಗೆ, ಅದಕ್ಕೆ ವಿಕ್ಸ್ ಅದನ್ನು ತಗೊಂಡು ಇವಾಗ ಮೆಡಿಸನ್ ಎಲ್ಲ ತಗೊಂಡ್ಮೇಲೆ ನಮ್ಮೂರ ಕಡೆ ಹೊಂಟೇವಿ. ನಮ್ಮ ರಾಣೆಬೆನ್ನೂರಾಗಿರೋ ಮೋರ್ ಯಾವ ಥರ ಐತೆ ಅಂತ ತೋರಿಸ್ತೇನೆ ನಿಮಗೆ. ಫುಲ್ ಡೀಟೇಲಾಗಿ ವಿಡಿಯೋ ಮಾಡ್ಕೊಂಡೇನಿ, ತೋರಿಸಿದ್ರಾಯ್ತು ನಿಮಗೆಲ್ಲರಿಗೂ ಅಂತಂದು. ಪ್ರತಿಯೊಂದು ಐಟಮ್ಸು ಅದಾವಲ್ಲಿ, ಏನಿಲ್ಲ ಅಂತ ಹೇಳಂಗಿಲ್ಲ, ಹಂಗದವು. ಪ್ರತಿಯೊಂದು ಮನೆ ಬೇಕಾಗಿರೋ ಗ್ರಾಸರಿ ಐಟಮ್ಸ್ ಎಲ್ಲ ಇಟ್ಟಾರ, ತರಕಾರಿ, ಹಣ್ಣು ಪ್ರತಿಯೊಂದು ಅದಾವು. ನಾವು ಪ್ರತಿ ತಿಂಗಳೂ ರೇಷನ್ನ ಮೋರಿಗೆ ಬಂದು ತಗೊಳಂಗಿಲ್ಲ. ನಮ್ಮ ಮನೆ ಹತ್ರನ ಒಂದು ರೇಷನಿನ ಅಂಗಡಿ ಐತಿ, ಅಲ್ಲೇ ತಗೊಂತಿರ್ತೇವೆ. ಪ್ರತಿ ತಿಂಗಳೂ ಅಲ್ಲೇ ತಗೊಳ್ಳೋದು ನಾವು ರೇಷನ್ ಎಲ್ಲ. ಮೂರು ತಿಂಗಳಿಗೆ ಒಮ್ಮೆ ಮಾತ್ರ ನಾವು ಮೋರಿಗೆ ಬಂದು ಏನಾದರೂ ಎಕ್ಸ್ಟ್ರಾ ಗ್ರಾಸರಿ ಇರ್ತೈತಲ್ಲ ಅದನ್ನು ತಗೊಳಕ್ಕೆ ಬರ್ತೇವೆ ಇಲ್ಲಿ. ಯಾಕಂದ್ರೆ ಅಲ್ಲಿ ಮನೆ ಹತ್ತಿರ ಇರೋ ಅಂಗಡಿಯಲ್ಲಿ ಅಷ್ಟೊಂದು ಎಲ್ಲ ಥರದ್ದು ಗ್ರೋಸರಿ ಐಟಮ್ಸ್ ಇಟ್ಟಿರಲ್ಲ, ಅದಕ್ಕೋಸ್ಕರ ಏನೆಲ್ಲ ಸಿಗಲ್ಲ ಅಲ್ಲಿ ಅಂಥ ಐಟಮ್ಸ್ಗಳನ್ನು ಇಲ್ಲಿ ತಗೊಳಕ್ಕೆ ಬರ್ತಿರ್ತೇವೆ ನಾವು. ಮೂರು ತಿಂಗಳಿಗೊಮ್ಮೆ ಬರ್ತೇವೆ, ಏನೆಲ್ಲ ಬೇಕು ನಮಗೆ ಅದನ್ನೆಲ್ಲ ಒಟ್ಟಿಗೆ ತಗೊಂಡು ಹೋಗ್ಬಿಡ್ತೇವೆ. ಈ ಮೋರ್ನ್ಯಾಗ ತಗೊಳ್ಳೋ ಬೆನಿಫಿಟ್ ಏನಪ್ಪ ಅಂದ್ರೆ ಒಂದೊಂದು ಗ್ರೋಸರಿಗೆ ಒಂದೊಂದು ಆಫರ್ ಇಟ್ಟಿರ್ತಾರೆ ಇಲ್ಲಿ. ಒಂದೊಂದು ತಿಂಗಳು ಒಂದೊಂದು ಗ್ರೋಸರಿಗೆ ಆಫರ್ ಇಟ್ಟಿರ್ತಾರೆ, ಕಡಿಮೆ ರೇಟಿಗೆ ಇಟ್ಟಿರ್ತಾರೆ. ಆ ಟೈಮ್ನಲ್ಲಿ ಬಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಾಗ ತಗೊಂಡು ಹೋದ್ರೆ ಒಳ್ಳೆಯದು. ಈಗ ಮನೆ ಹತ್ತಿರ ಎಲ್ಲ ಅಂಗಡಿಗಳು ಇರ್ತಾವಲ್ಲ, ರೇಷನಿನ ಅಂಗಡಿ, ಅಲ್ಲಿ ಯಾವ ಆಫರು ಇರಲ್ಲ, ಏನೂ ಇರಲ್ಲ. ಅದ್ರ ಮೇಲೆ ರೇಟ್ ಎಷ್ಟು ಇರ್ತೈತಿ ಅಷ್ಟೇ ಕೊಟ್ಟು ತಗೊಂಡು ಬರ್ಬೇಕಾಗ್ತೈತಿ. ಆದರೆ ಇಲ್ಲಿ ಹಂಗಿರಲ್ಲ. ಒಂದೊಂದು ಐಟಮ್ಸಿಗೆ ಈಗ ಏನಾದರೂ ಸೋಪಿನ ಪೌಡ್ರ್ ಆಗಿರ್ಬೋದು, ಇಲ್ಲಾಂದ್ರೆ ಹ್ಯಾಂಡ್ ವಾಶಿಂದ ಆಗಿರ್ಬೋದು, ಏನೋ ಉದಾಹರಣೆ ಹೇಳಕತ್ತೀನಿ ನಾನು. ಆ ಥರ ಏನಾದರೂ ತಗೊಳೋದಿದ್ದಾಗ ಸ್ವಲ್ಪ ಆಫರ್ ಎಲ್ಲ ಇಟ್ಟಿರ್ತಾರೆ, ಅದನ್ನೆಲ್ಲ ನೋಡಿ ನಾವು ಜಾಸ್ತಿ ಕ್ವಾಂಟಿಟಿಲೇ ತಗೊಂಡು ಹೋಗ್ಬೋದು. ಅದಕ್ಕೆ ಮೂರು ತಿಂಗಳಿಗೊಮ್ಮೆ ಬರ್ತಿರ್ತೇವೆ ನಾವು, ಬಂದು ಏನೇ ಆಫರ್ ಇರ್ತೈತಿ ನೋಡ್ತೀವಿ. ಆಫರ್ ಇತ್ತಂದ್ರೆ ಆ ಐಟಮ್ಸ್ನ ತಗೊಂಡು ಹೋಗ್ತಿರ್ತೀವಿ. ಹಂಗೆ ಏನೆಲ್ಲ ಬೇಕು ಹುಡುಗ್ರಿಗೆ ತಿಂಡಿಗಳು ಅಂಥವೆಲ್ಲ ತೊಗೊಳಕತ್ತಿದ್ವಿ ನಾವು. ಅವ್ರಿಗೆ ಇನ್ನೇನು ಶಾಲೆ ಸ್ಟಾರ್ಟ್ ಆತಲ್ಲ, ನನ್ನ ಮಗಳು ದೊಡ್ಡ ಮಗಳು ಶಾಲೆ ಸ್ಟಾರ್ಟ್ ಆತು, ಅವಳಿಗೆ ಸ್ವಲ್ಪ ಏನಾದರೂ ಸ್ನ್ಯಾಕ್ಸಿಗೆ ಕಟ್ಟೋಕ್ಕೆಲ್ಲ ಐಟಮ್ಸ್ ಬೇಕಲ್ಲ, ಅದಕ್ಕೋಸ್ಕರ ತಗೊಳಕ್ಕೆ ಬಂದಿದ್ವಿ ಇಲ್ಲಿ. ಏನು ವೆರೈಟಿ ವೆರೈಟಿ ಜ್ಯೂಸ್ ಎಲ್ಲ ಇಟ್ಬಿಟ್ಟಿದ್ರು. ಈಗೆಲ್ಲ ಜ್ಯೂಸ್ ಎಲ್ಲ ಕುಡಿಸಂಗಿಲ್ಲ ನಮ್ಮ ಮಕ್ಕಳಿಗೆ, ಮಳೆ ಸ್ಟಾರ್ಟ್ ಆಗೈತಲ್ಲ ಇವಾಗ. ಆ ಬೇಸಿಗೆ ಇದ್ದಾಗ ಮಾತ್ರ ಇಲ್ಲಿಂದ ಜ್ಯೂಸ್ ತಗೊಂಡು ಹೋಗ್ತೇವೆ ನಾವು ಮನೆಗೆ. ಇವಾಗ ಚಳಿಗಾಲ ಮಳೆಗಾಲದಾಗೆಲ್ಲ ಜ್ಯೂಸ್ ಎಲ್ಲ ಕೊಡೋಂಗಿಲ್ಲ ಹುಡುಗ್ರಿಗೆ, ಶೀತ ಕೆಮ್ಮು ಬೇಗನೆ ಆಗಿಬಿಡ್ತೈತಿ ಅಂತಂದು. ಇಲ್ಲೆಲ್ಲ ನೋಡ್ಬೋದು ಎಷ್ಟು ವೆರೈಟಿ ಜ್ಯೂಸ್ ಇಟ್ಟಿದ್ರು ಅಂತಂದು. ಹಾಗೆ ಹುಡುಗರಿಗೆ ಅಂತಂದು ಸ್ವಲ್ಪ ಸ್ನ್ಯಾಕ್ಸ್ ಐಟಮ್ ಎಲ್ಲ ತೊಗೊಳಕತ್ತಿದ್ದೆ. ಅಂದ್ರೆ ಸ್ವಲ್ಪ chocolates, biscuit, peanut butter, jam ಅಂಥದ್ದೆಲ್ಲ ತಗೊಂಡೆ ಅವರಿಗೆ. ಮನೆಗೆ ಏನೆಲ್ಲ ಬೇಕು ಗ್ರಾಸರಿ ಐಟಮ್ಸು ಅಂಥದ್ದು ಕೂಡ ಎಲ್ಲನೂ ತಗೊಳಕತ್ತಿದ್ದೆ. ಇವಾಗ ಈ ಮೋರಿಗೆ ಬಂದ್ರಪ್ಪ ಅಂದ್ರೆ ಹೆಂಗೆ ಆಕತ್ತೆ ಅಂದ್ರೆ ನನಗೆ ಒಂದು ಲಿಸ್ಟ್ ಮಾಡ್ಕೊಂಡು ಬಂದಿರ್ತಾನೆ, ಇಷ್ಟೇ ಐಟಮ್ಸ್ ತಗೊಂಡ್ರಾಯ್ತು, ಜಾಸ್ತಿ ಎಲ್ಲ ತಗೊಳ್ಳೋದು ಬೇಡ ಅಂತಂದು. ಆದ್ರೆ ಆ ಲಿಸ್ಟ್ನ್ಯಾಗ ಇರೋಕ್ಕಿಂತ ಹೆಚ್ಚು ಐಟಮ್, ಡಬಲ್ಲು ತ್ರಿಬಲ್ ಐಟಮ್ಸ್ ತಗೊಂಡು ಬಿಡ್ತೇನೆ ನಾನು ಈ ಮೋರಿಗೆ ಬಂದಾಗ. ನಮ್ಮ ಮನೆಯವ್ರು ಅಂತಿರ್ತಾರೆ, ಒಂದೆರಡು ಐಟಮ್ಸ್ ತಗೊಂತಾನೆ ಅಂತ ಬಂದು ಒಂದು ಚೀಲ ತುಂಬ ಐಟಮ್ಸ್ ತಗೊಂಡು ಬಂದುಬಿಡ್ತೀಯವ್ವ ನೀನು ಅಂತಿರ್ತಾರೆ. ಆ ಥರ ತಗೊಂಡ್ಬಿಡ್ತೀನಿ. ಅಲ್ಲಿನ ಎಲ್ಲನೂ ಇಲ್ಲಿ ಇಟ್ಟಿರ್ತಾರಲ್ಲ, ಕಣ್ಣಿಗೆ ಕಾಣೋ ಹಂಗೆ ಇಟ್ಟಿರ್ತಾರೆ. ನೋಡಿದ್ರೆ ಹೌದಲ್ಲ, ಮನೆಗೆ ಇದು ಬೇಕು ಅದು ಬೇಕು ಅಂತಂದು ಪ್ರತಿಯೊಂದು ನನಗೆ ಅಂತ ಏನೂ ತಗೊಳಕ್ಕೆ ಹೋಗಲ್ಲ ನಾನು. ಏನೇ ತಗೊಂಡ್ರು ಮನೆಗೆ ತಗೊಳೋದು, ಮನೆಗೆ ಬೇಕಾಗಿರೋ ಐಟಮ್ಸ್ ಆಗಲಿ, ರೇಷನ್ ಐಟಮ್ಸ್ ಆಗಲಿ, ಏನೋ ಒಂದು ತಗೊಂಡ್ರು ಮನೆಗೆ ಅಂತನೇ ತಗೊಂತಿರ್ತೀನಿ. ಅಲ್ಲಿ ನೋಡಿದ ಮೇಲೆ ನೆನಪಾಗ್ತಿರ್ತೈತೆ ನನಗೆ, ಓ ಇದನ್ನು ತಗೊಳೋಣ ಅದನ್ನು ತಗೊಳ್ಳೋಣ ಅಂತಂದು ತಗೊಂಡ್ಬಿಡ್ತೀನಿ. ಒಂದು ಎರಡು ಮೂ ನಾಲ್ಕೈದು ಐಟಮ್ಸ್ ಅಷ್ಟೇ ನಾನು ಬರ್ಕೊಂಡು ಬಂದಿದ್ದೆ, ತಗೊಂಡ್ರಾಯ್ತು ಅಂತ. ಇಲ್ಲಿ ಬಂದಮೇಲೆ ಅದು ಒಂದು ಲಿಸ್ಟ್ ಉದ್ದನ ಆಗಿ ಹೋತು, ಅಷ್ಟೊಂದು ತಗೊಂಡು ವಾಪಸ್ ಬಂದ್ವಿ ನಾವು. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ನನ್ನ ಥರನ ಮಾಡ್ತೀರೇನೋ ಅನ್ಕೋತೀನಿ. ಯಾಕಂದ್ರೆ ಏನೇನೋ ತಗೊಳಕ್ಕೆ ಹೋಗಿ ಈ ಥರ ಮಾಲಿಗೆ ಮೂರಿಗೆ ಹೋದಾಗೆಲ್ಲ ಸೊ ಒಂದು ಎರಡು ಸಾಮಾನು ತಗೊಳಕ್ಕೆ ಹೋಗಿ ಜಾಸ್ತಿ ಸಾಮಾನು ತಗೊಂಡು ಬರ್ತಾರೆ. ಆಲ್ಮೋಸ್ಟ್ ಎಲ್ಲರೂ ಹಂಗೆ ಮಾಡ್ತಾರೆ. ಅವ್ರಿಗೆ ಕಣ್ಣಿಗೆ ಕಂಡಾಗ ಇದನ್ನು ತಗೋಬೇಕು ಅದನ್ನು ತಗೋಬೇಕು ಅನ್ನಿಸ್ತೈತಿ. ಮನ್ಯಾಗ ಖಾಲಿ ಆಗಿದ್ದೆಲ್ಲ ಇಲ್ಲಿ ಬಂದಾಗ ನೆನಪಾಗ್ತಿರ್ತೈತಿ. ಒಂದೊಂದು ಸಲ ಆ ಐಟಮ್ಸ್ ನೋಡ್ತಾವೆಲ್ಲ, ಅವಾಗ ನೆನಪಾಗ್ತೈತಿ. ಅದೇ ನೀವು ಹೊರಗಡೆ ಅಂಗಡಿ, ರೇಷನಿನ ಅಂಗಡಿಗೆ ಹೋದಾಗ ನಾವು ಒಂದು ನಾಲ್ಕೈದು ಲಿಸ್ಟ್ ತಲೆಗೆ ಇಟ್ಕೊಂಡು ಹೋಗಿರ್ತೇವೆ, ಇದನ್ನೆಲ್ಲ ತಗೊಂಡು ಬರೋಣ ಅಂತ ಲಿಸ್ಟ್ ಆ ಬರ್ಕರ್ಲಿಲ್ಲನ ಹಂಗೆ ಏನಾದರೂ ಹೋದ್ ಹೋದ್ರಪ್ಪ ಅಂದ್ರೆ ಆ ಹತ್ತು ತಲೆಯಾಗಿದ್ದದ್ದು ಐಟಮ್ಸ್ ಮರೆತು ಇನ್ನೂ ಕಡಿಮೆನ ತಗೊಂಡು ಬಂದುಬಿಡ್ತವೆ. ಒಂದು ನಾಲ್ಕು ಐಟಮ್ಸ್ ತಗೋಬೇಕು ಅಂತ ಹೋದ್ರೆ ಈ ಒಂದೆರಡು ಮರೆತು ಎರಡಷ್ಟು ತಗೊಂಡು ಬಂದಿರ್ತವೆ. ಆ ಥರ ಆಗ್ತೈತಿ. ಯಾಕಂದ್ರೆ ಅಲ್ಲಿ ಕಣ್ಣಿಗೆ ಕಾಣಂಗಿಲ್ಲ, ನಾವಾಗಿ ಕೇಳಿ ತಗೋಬೇಕಲ್ಲ, ಅವಾಗ ನಮಗೆ ನೆನಪು ಆಗಂಗಿಲ್ಲ. ಅದಕ್ಕೆ ನಮ್ಮ ಮನೆಯವ್ರು ಅಂತಿದ್ರು, ನೀನು ಮೋರಿಗೆ ಹಿಂಗೆ ಕರ್ಕೊಂಡು ಬರ್ತಾಯಿದ್ರೆ ಇರೋ ಬರೋವೆಲ್ಲ ತಗೊಂಡು ನನ್ನ ಜೇಬನ್ನ ಎಲ್ಲ ಖಾಲಿ ಮಾಡಿಬಿಡ್ತೀಯ ಅಂತ ಇದ್ದರು. ನಕಲಿ ಮಾಡ್ತಿರ್ತಾರೆ ಅವರು. ಮೂರು ತಿಂಗಳಿಗೊಮ್ಮೆ ಕಾಯಮಿ ಇಲ್ಲಿ ಕರ್ಕೊಂಡು ಬರ್ತಾರೆ. ಯಾಕಂದ್ರೆ ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ ಐಟಮ್ ಇಲ್ಲಿ ಚೆನ್ನಾಗಿ ಸಿಗ್ತವು, ಪ್ರತಿಯೊಂದು ಇಟ್ಟಿರ್ತಾರೆ, ಹಣ್ಣು ತರಕಾರಿ ಪ್ರತಿಯೊಂದು ಏನು ಇಲ್ಲ ಅನ್ನಂಗಿಲ್ಲ. ಆ ಥರ ಇಲ್ಲಿ ಬಂದುಬಿಟ್ರಪ್ಪ ಅಂದ್ರೆ ಮನೆಗೆ ಬೇಕಾಗಿರೋ ಎಲ್ಲ ಐಟಮ್ಸು ಸಿಗ್ತವು, ರೇಷನ್ ಐಟಮ್ಸು. ಅದಕ್ಕೆ ಮೂರು ತಿಂಗಳಿಗೊಮ್ಮೆ ಬಂದು ನಮಗೆ ಬೇಕಾಗಿದ್ದ ಐಟಮ್ಸನ್ನ ತಗೊಂಡು ಹೋಗ್ತಿರ್ತೇವೆ. ಹಂಗೆ ಮಿಡ್ಲ್ ಟೈಮು ನಮ್ಮ ಮನೆಯವರು ನಮ್ಮ ಹುಡುಗರು ಬರ್ತಿರ್ತಾರೆ, ಅವರು ಕೂಡ ಬಂದು ಏನು ಬೇಕು ಅದನ್ನು ತಗೊಂಡು ಬರ್ತಿರ್ತಾರೆ ಮನೆಗೆ.
ನೋಡಿದ್ರಲ್ಲ ನಮ್ಮ ರಾಣೆಬೆನ್ನೂರಾಗಿರೋ ಮೋರ್ನ ಕಂಪ್ಲೀಟಾಗಿ ನಿಮಗೆ ತೋರ್ಸೇನಿ ಯಾವ ಥರ ಐತೆ ಅಂತಂದು. ಚೆನ್ನಾಗೈತಿ. ಹೋದ್ರಪ್ಪ ಅಂದ್ರೆ ಪ್ರತಿಯೊಂದು ಮನೆಗೆ ಬೇಕಾಗಿರೋ ಗ್ರಾಸರಿ ಐಟಮ್ಸ್ ಎಲ್ಲ ಸಿಗ್ತವು, ತರಕಾರಿ ಸಿಗ್ತವು, ಭಾಳ ಚೆನ್ನಾಗೈತಿ ಮೋರು. ಹಂಗೆ ನಮ್ಮ ಹುಡುಗರು ಚಾಕ್ಲೇಟ್ ತಗೊಂಬಂದಿದ್ರು ಅಲ್ಲಿಂದ, ಅದನ್ನು ತಕ್ಕೊಂಡು ತಿನ್ನಕತ್ಯಾರ ಇವಾಗ ಇಬ್ಬರು ಕೂಡ. ನಾನು ರೇಷನ್ ತಂದಿದ್ವೆಲ್ಲ ಜೋಡಿಸ್ಬೇಕು ಇವಾಗ. ಸ್ವಲ್ಪ ಸುತ್ತಾಡಿ ಸುತ್ತಾಡಿ ಒಂದು ಸ್ವಲ್ಪ ಕಾಲು ನೋವೆಲ್ಲ ಬಂದಂಗಾಗಿತ್ತು, ಅದಕ್ಕೆ ಸ್ವಲ್ಪ ಕುತ್ಕೊಂಡು ರೆಸ್ಟ್ ಮಾಡಕತ್ತಿದ್ದೆ. ಅವರು ಚಾಕ್ಲೇಟ್ಸ್ ಎಲ್ಲ ತಿಂದರು. ನಾವು ಹೋಗಿ ಬಂದ ತಕ್ಷಣ ಫುಲ್ ಮಳೆ ಸ್ಟಾರ್ಟ್ ಆಗೇ ಹೋತು. ನಾವು ಹೋದಾಗ ಏನು ಮಳೆ ಇರಲಿಲ್ಲ, ಫುಲ್ ಸ್ವಲ್ಪ ಬಿಸಿಲು ಆ ಥರ ವಾತಾವರಣ, ಮಿಕ್ಸ್ ವಾತಾವರಣ ಇತ್ತು ನಾವು ಹೊರಗಡೆ ಹೋದಾಗ. ಮನೆಗೆ ಬಂದು ಒಂದು ಐದು ನಿಮಿಷ ಕೂತ್ವಿ, ಮಳೆ ಫುಲ್ ಸ್ಟಾರ್ಟ್ ಆಗಿಬಿಡ್ತು, ಜೋರಾಗಿ ಬರಕತ್ಬಿಡ್ತು. ಅಪ್ಪ ತಪ್ಪಿಸ್ಕೊಂಡ್ವಲ್ಲ ಮಳೆ ಎದ್ದ ಅಂತಂದು ಖುಷಿ ಆಯ್ತು. ಇಲ್ಲ ಅಂದ್ರೆ ಸಿಕ್ಕಾಕೊಂಡಿದ್ರೆ ಹುಡುಗರೆಲ್ಲ ನಾವೆಲ್ಲ ನೆನ್ಕೊಂಡು ಬರ್ಬೇಕಾಕತ್ತು. ಭಾಳ ಅಂದ್ರೆ ಭಾಳ ಮಳೆ ಬಂತು ಇವತ್ತು, ಜೋರಾಗಿ ಹೊಡಿತು. ಒಂದು ಅರ್ಧ ಗಂಟೆ ಒಂದು ಗಂಟೆ ಮಳೆ ಬಂದೈತಿ ಇವತ್ತು ಜೋರಾಗಿ. ಇಬ್ಬರು ನಮ್ಮ ಹುಡುಗರು ಹೊರಗಡೆ ನಿಂತ್ಕೊಂಡು ನೀರಾಗ ಆಟ ಆಡಕತ್ತಿದ್ರು. ಮಳೆಯಾಗ ಆಟ ಆಡೋದಂದ್ರೆ ಭಾಳ ಇಷ್ಟ ಅವರಿಬ್ರಿಗೂ. ಶೀತ ಆಕತಿ, ಜ್ವರ ಬರ್ತವು, ಬೇಡ ಬರ್ರಿ ಒಳಗೆ ಅಂದ್ರೆ ಬರಕೊಲ್ರು, ಹೊರಗಡೆ ನಿಂತ್ಕೊಂಡು ಆಟ ಆಡಕತ್ತಿಬಿಟ್ಟಿದ್ರು. ನೀರೇನು ಜಾಸ್ತಿ ತಲೆಗೆಲ್ಲ ಸಿಡಿಯಲ್ಲ, ಮುಂದ್ಗಡೆ ತಗಡು ಹಾಕ್ಸ್ಯಾರಲ್ಲ ಅವರು, ಅದಕ್ಕೆ ಅಷ್ಟೊಂದು ಏನು ಸಿಡಿಯಲ್ಲ. ಕೈ ಹಂಗೆ ಹೊರಗಡೆ ಚಾಚಿ ಕೈ ಎಲ್ಲ ತೋರ್ಸ್ಕೊಳಕತ್ತಿದ್ರು ಅವರು. ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಬೆಳಗ್ಗೆನ ಸ್ವಲ್ಪ ಸಾಂಬಾರು ಇತ್ತು, ಅದಕ್ಕೆ ರೈಸ್ ಮಾಡಿಟ್ಟು ಹೋಗಿದ್ದೆ. ಬಂದ ಮೇಲೆ ನನಗೆ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಗೊತ್ತಿತ್ತು, ಸುಸ್ತಾಗಿರ್ತೈತಿ ಬಂದು ಅಡುಗೆ ಮಾಡೋಕೆ ಅಂತಂದು ನಿನ್ನೆ ಸಾಂಬಾರು ಮಾಡಿದ್ನಲ್ಲ, ಅದಕ್ಕೆ ಸ್ವಲ್ಪ ಬಿಸಿ ಮಾಡಿಟ್ಟು ರೈಸ್ ಮಾಡಿಟ್ಟು ಹೋಗಿದ್ದೆ. ಇವತ್ತು ಅದನ್ನ ಊಟ ಮಾಡ್ಕೊಂಡ್ವಿ. ಬಂದಮೇಲೆ ಒಂದು ಐದು ನಿಮಿಷ ರೆಸ್ಟ್ ಮಾಡಿ ಅನ್ನ ಸಾಂಬಾರು ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಂಗೆ ರೆಸ್ಟ್ ಮಾಡಿದ್ವಿ. ಹಾಗೆ ಇಲ್ಲಿ ರಾತ್ರಿ ಊಟಕ್ಕೆ ಎಲ್ಲ ರೆಡಿ ಮಾಡೋಕತ್ತಿದ್ದೆ. ಏನು ಚಿಕನ್ ತಗೊಂಡು ಬಂದಿದ್ರು. ಇವತ್ತು ಭಾನುವಾರ ಆಗಿದ್ದರಿಂದ ನಮ್ಮ ಮನೆಯವ್ರಿಗೆ ರಜಾ ಇರ್ತೈತಿ, ಇವತ್ತು ಡ್ಯೂಟಿ ಏನೂ ಇರಲ್ಲ. ಅದಕ್ಕೋಸ್ಕರ ಅವರು ಭಾನುವಾರಕ್ಕೊಮ್ಮೆ ಏನಾದರೂ ನಾನ್ ವೆಜ್ ಎಲ್ಲ ತಂದು ಕೊಡ್ತಿರ್ತಾರೆ. ಇವತ್ತು ಚಿಕನ್ ತಂದ್ರಾಯ್ತು ಅಂತ ಅಂದರು. ಅದಕ್ಕೋಸ್ಕರ ಎಲ್ಲ ಮಸಾಲೆ ರುಬ್ಕೊಳ್ಳೋಕೆ ರೆಡಿ ಮಾಡ್ಕೊಳಕತ್ತಿದ್ದೆ. ನಾನು ಚಿಕನಿಗೆ ಏನೆಲ್ಲ ಮಸಾಲೆ ಹಾಕ್ತೇನೆಪ್ಪ ಅಂದ್ರೆ ಕೊಬ್ಬರಿ ಹಾಕ್ತೀನಿ, ಹಸಿ ಕೊಬ್ಬರಿ, ಉಳ್ಳಾಗಡ್ಡಿ ಒಂದೆರಡು, ಟೊಮೊಟೊ ಒಂದೆರಡು, ಶುಂಠಿ, ಬೆಳ್ಳುಳ್ಳಿ ಸ್ವಲ್ಪ ಸ್ವಲ್ಪನ ಹಾಕ್ತೀನಿ, ಜಾಸ್ತಿ ಹಾಕಂಗಿಲ್ಲ. ಸೊ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಹಂಗೆ ಕೊತ್ತಂಬರಿ ಸೊಪ್ಪು, ಚಕ್ಕೆ, ಏಲಕ್ಕಿ, ಲವಂಗ ಒಂದು ಎರಡೆರಡು ಕಾಳು ಹಾಕೀನಿ ನಾನು. ಇಲ್ಲಿ ವಿಡಿಯೋ ಕ್ಲಿಪ್ ಮಿಸ್ ಆಗೈತದು. ಒಂದು ಎರಡೆರಡು ಹಾಕ್ರಿ. ಚಕ್ಕೆ, ಏಲಕ್ಕಿ, ಲವಂಗ, ಕಾಳು ಮೆಣಸು ಅವನ್ನ ಸ್ವಲ್ಪ ಸ್ವಲ್ಪ ಹಾಕ್ಬೇಕು. ಏಲಕ್ಕಿ ಒಂದೇ ಹಾಕ್ರಿ ಸಾಕು. ಅದನ್ನೆಲ್ಲ ಹಾಕಿ ನೀಟಾಗಿ ರುಬ್ಕೊಂಡನೆ. ನುಣ್ಣಗೆ ರುಬ್ಕೋಬೇಕು. ತರಿ ತರಿಯಾಗಿ ರುಬ್ಬಿದ್ರೆ ಅಷ್ಟು ಚೆನ್ನಾಗಾಗಲ್ಲ ಅದು. ಚಿಕನ್ ಸಾಂಬಾರಿಗೆ ಹಂಗೆ ಗ್ರೇವಿಗೆ ಎರಡಕ್ಕೂ ಸೇರಿ ನಾನು ಒಟ್ಟಿಗೆ ಮಸಾಲೆ ಎಲ್ಲ ರುಬ್ಕೊಂಡನಿ. ಇಲ್ಲಿ ಎರಡು ಪಾತ್ರೆ ಇಟ್ಟನಿ, ಸಾಂಬಾರಿಗೆ ಈ ಪಾತ್ರೆ ಇಟ್ಟನಿ. ಅದಕ್ಕೆ ಸ್ವಲ್ಪ ಒಂದೆರಡು ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದಕ್ಕೆ ಚಿಕನ್ ಹಾಕ್ಕೊಂಡನಿ. ಇಲ್ಲಿ ಬಾಳಿಗೆ ಕೂಡ ಒಂದೆರಡು ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಅದಕ್ಕೂ ನೀಟಾಗಿ ತೊಳೆದಿಟ್ಕೊಂಡಿದ್ದೆ ಚಿಕನ್ನ. ಅದನ್ನು ಇವಾಗ ಹಾಕಿ ಸ್ವಲ್ಪ ಆಯಿಲ್ನಲ್ಲಿ ಫ್ರೈ ಮಾಡ್ಕೊತೀನಿ ನಾನು. ಎಣ್ಣೆಗ ನೀಟಾಗಿ ಚಿಕನ್ನ ಬೇಯಿಸ್ಕೊಂಬಿಡ್ತೇನೆ ನಾನು. ಅದಕ್ಕೋಸ್ಕರ ಮೊದಲು ಆಯಿಲ್ ಹಾಕಿ ಅದಕ್ಕೆ ಚಿಕನ್ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತೀನಿ ಎಣ್ಣೆಗ. ನೀರು ಹಾಕೋಕ್ಕಿಂತ ಮುಂಚೆನ ನೀಟಾಗಿ ಚಿಕನ್ ಮುಕ್ಕಾಲು ಪರ್ಸೆಂಟ್ ನಾನು ಎಣ್ಣೆಗ ಬೇಯಿಸ್ಕೊಂಬಿಟ್ರೆ ಬೇಗ ರೆಡಿ ಆಗಿಬಿಡ್ತೈತಿ ಅಂತಂದು ಆ ಥರ ಮಾಡ್ತಿರ್ತೀನಿ. ಆ ಬಾಳೆ ಒಳಗೆ ಗ್ರೇವಿ ಮಾಡಕತ್ತೀನಿ. ಈ ಕಡೆ ಪಾತ್ರೆ ಇಟ್ಟನೆಲ್ಲ, ಇದ್ರಾಗ ಸಾಂಬಾರು ಮಾಡಕತ್ತೀನಿ. ಒಟ್ಟಿಗೆ ಎರಡು ಒಂದೇ ಸರಿಗೆ ಮಾಡಕತ್ತೀನಿ. ಬೇಗ ಬೇಗ ಮಾಡಿದ್ರೆ ಬೇಗ ಊಟ ಮಾಡಿ ಮಲ್ಕೋಬೋದು. ಬೆಳಗ್ಗೆ ಬೇರೆ ನನ್ನ ದೊಡ್ಡ ಮಗಳದು ಟ್ಯೂಷನ್ ಇರ್ತೈತಿ, ಬೇಗ ಎದ್ದೇಳ್ಬೇಕು. ಅದಕ್ಕೆ ಆಲ್ಮೋಸ್ಟ್ ಎಂಟೂವರೆಗೆ, ಎಂಟು ಗಂಟೆ ಎಂಟೂವರೆಗೆ ಊಟ ಮಾಡೋಕೆ ಟ್ರೈ ಮಾಡ್ತೇವೆ ಆದಷ್ಟು. ಈ ಥರ ನಾನ್ ವೆಜ್ ಇದ್ದಾಗ ಸ್ವಲ್ಪ ಲೇಟ್ ಆಗೋದು. ಅದಕ್ಕೆ ಇವತ್ತಿನ್ನೂ ಬೆಳಕತ್ತೆ ಆವಾಗ ಮಾಡಿಡಕತ್ತೀನಿ. ಬೇಗ ಮಾಡಿದ್ರೆ ಬೇಗ ಮಕ್ಕೋಬೋದು ಅಂತಂದು ಊಟ ಮಾಡಿ. ಈಗ ಚಿಕನ್ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನೀಟಾಗಿ ಬೇಯಿಸ್ಕೊತೀನಿ. ಇದನ್ನು ಹೈ ಫ್ಲೇಮ್ನಾಗೆಲ್ಲ ಬೇಯಿಸ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಹೈ ಫ್ಲೇಮ್ನಾಗೆಲ್ಲ ಬೇಯಿಸಿದ್ರಪ್ಪ ಅಂದ್ರೆ ಕೆಳಗಡೆ ಎಲ್ಲ ಹೊತ್ತಕತ್ತಿ ಬಿಡ್ತೈತಿ. ನೀರು ಏನು ಬಿಡ್ತಾ ಇರ್ತೈತಲ್ಲ ಚಿಕನ್ನಾಗ ನೀರು ಬಿಡ್ತೈತಲ್ಲ, ಅದೆಲ್ಲ ಬೇಗ ಡ್ರೈ ಆಗಿದ್ದು ಹೊತ್ತಕತ್ತಿ ಬಿಡ್ತೈತಿ. ಮೀಡಿಯಮ್ ಫ್ಲೇಮ್ನಾಗ ಮುಚ್ಚಿ ಬೇಯಿಸ್ಕೋಬೇಕು. ಇದು ಚಿಕನ್ ಎಲ್ಲ ನೀರು ಬಿಟ್ಕೊಂಡು ಅದ ನೀರಾಗ ಬೇಯ್ತೈತಿ. ನೀವು ಬೇರೆ ಎಕ್ಸ್ಟ್ರಾ ನೀರೇನು ಹಾಕೋದ ಬೇಡ. ಆ ಚಿಕನ್ನ ನೀರು ಬಿಟ್ಕೊಂತೈತಿ, ಬಿಟ್ಕೊಂಡು ನೀಟಾಗಿ ಬೇಯ್ತೈತಿ ಅದು. ಈ ಥರ ನಾನು ಫಾಸ್ಟಾಗಿ ಮಾಡ್ಕೊಳಕ್ಕೆ ಟ್ರೈ ಮಾಡ್ತಿರ್ತೇನೆ ಯಾವಾಗಲೂ ಅಡುಗೆನ. ಅಡುಗೆ ಮನ್ಯಾಗ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ನಂಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಎಷ್ಟು ಆಕ್ಕತಿ ಅಷ್ಟು ಫಾಸ್ಟಾಗಿ ಮಾಡ್ತೇನೆ ನನ್ನ ಕೆಲಸನ. ಇನ್ನೂ ನಾಲ್ಕು ಒಲೆ ಇರೋ ಗ್ಯಾಸ್ ತಗೋಬೇಕು ಅಂತ ಆಸೆ ಐತೆ ನನಗೆ, ಯಾಕಂದ್ರೆ ಇನ್ನೂ ಫಾಸ್ಟ್ ಆಗ್ತೈತಿ. ಒಂದು ಕಡೆ ರೈಸಿಗೆ ಇಡ್ಬೋದು, ಇನ್ನೊಂದು ಕಡೆ ಇನ್ನೊಂದು ಏನಾದರೂ ಮಾಡ್ಬೋದು ಅಡುಗೆನ. ಯಾಕಂದ್ರೆ ನಾಲ್ಕು ಒಲೆ ಇದ್ರಪ್ಪ ಅಂದ್ರೆ ಬೇಗ ಬೇಗ ಅಡುಗೆ ಆಗೋಗ್ತೈತಿ. ಒಂದೇ ಟೈಮಿಗೆ ನಾಲ್ಕು ಒಲೆನ ಹಚ್ಚಿ ಮಾಡ್ಬೋದು. ನಂಗೆ ಆ ಥರ ಫಾಸ್ಟಾಗಿ ಅಡುಗೆ ಮಾಡೋಕಂದ್ರೆ ಭಾಳ ಇಷ್ಟ ಆಗ್ತೈತಿ. ನಿಧಾನ ಮಾಡೋದಂದ್ರೆ ಕಷ್ಟ ನನಗೆ. ಅದಕ್ಕೆ ನಾಲ್ಕು ಒಲೆ ಇರೋ ಗ್ಯಾಸ್ನ ತಗೋಬೇಕು ಅಂತ ಭಾಳ ಆಸೆ ಐತಿ. ನೋಡ್ಬೇಕು ಯಾವಾಗ ಆಗ್ತೈತಿ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ತಗೊಂಡ ತಗೊಂತೀನಿ ಮುಂದೆ.
ಇವಾಗ ನಿಮಗೆ ರೆಸಿಪಿ ತೋರ್ಸಾಕತ್ತೀನಿ, ಅದನ್ನ ಇದನ್ನು ಮಾತಾಡ್ಕಂತ ಮರ್ತಾ ಬಿಡ್ತೇನೆ ನಾನು. ಇಲ್ಲಿ ನೋಡ್ಬೋದು, ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡೇನಿ. ಇವಾಗ ಎಣ್ಣೆಗನ ನಾವು ಏನು ಚಿಕನ್ ಹಾಕಿ ಫ್ರೈ ಮಾಡ್ಕೊಂಡಿದ್ವಿ, ಉಪ್ಪು ಅರಿಶಿನ ಪುಡಿ ಹಾಕಿ, ಅದ ಎಣ್ಣೆಗೆನ ಸ್ವಲ್ಪ ಖಾರ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು, ಚಿಕನ್ ಮಸಾಲ ಹಾಕಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಇದು ಎಣ್ಣೆಗನ ನಾವು ಖಾರ ಪುಡಿ ಹಾಕಿದ್ರೆ ಸಾಂಬಾರು ಟೆ ಕಲರ್ ಏನಿರ್ತೈತಿ ಕೆಂಪಗಾಗ್ತೈತಿ. ಅದಕ್ಕೋಸ್ಕರ ನಾನು ಇದೇ ಥರ ಮಾಡ್ಕೋತೀನಿ. ಇಲ್ಲಿ ನೋಡ್ಬೋದು, ಚಿಕನ್ ಗ್ರೇವಿ ಏನು ಮಾಡಕತ್ತೀನಿ, ಅದಕ್ಕೂ ಕೂಡ ಚಿಕನ್ ಮಸಾಲ ಮತ್ತು ಖಾರದ ಪುಡಿ ಸ್ವಲ್ಪ ಹಾಕಿ ಇನ್ನೊಂದು ಸಲ ಫ್ರೈ ಮಾಡ್ಕೊಳಕತ್ತೀನಿ. ಸಾಂಬಾರಿಗೆ ಯಾವ ರೀತಿ ಮಾಡಕತ್ತೀನಿ ಅದೇ ಥರ ಗ್ರೇವಿಗೂ ಕೂಡ ಅದೇ ಥರನ ಎಲ್ಲ ಮಸಾಲೆ ಸ್ಪೈಸಸ್ಸು ಹಾಕ್ಕೊಳಕತ್ತೀನಿ. ಎಲ್ಲರೂ ಆಲ್ಮೋಸ್ಟು ಎಲ್ಲರೂ ಇದೇ ಥರ ಮಾಡ್ತಾರೆ ಅಂದ್ಕೊಂಡೇನಿ, ಗೊತ್ತಿಲ್ಲ ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ಚಿಕನ್ ಗ್ರೇವಿನ ಸಾಂಬಾರನ್ನ ಮಾಡ್ತಿರ್ತಾರೆ. ನಮ್ಮ ಮನ್ಯಾಗ ನಾನು ಯಾವ ರೀತಿ ಚಿಕನ್ ಸಾಂಬಾರು ಚಿಕನ್ ಗ್ರೇವಿಗಳನ್ನು ಮಾಡ್ತೇನೆ ಅಂತ ನಿಮಗೆಲ್ರಿಗೂ ತೋರ್ಸಾತ್ತೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಿರ್ತಾರೆ, ಎಲ್ಲರೂ ಒಂದೇ ಥರನ ಮಾಡಲ್ಲ. ಅದಕ್ಕೆ ಒಂದೊಂದು ಈ ಥರನೂ ಒಂದು ಸಲ ಟ್ರೈ ಮಾಡಿ ನೋಡಲಿ, ಅವ್ರಿಗೂ ಟೇಸ್ಟ್ ಇಷ್ಟ ಆಗ್ಬೋದು ಅಂತಂದು ರೆಸಿಪಿ ಶೂಟ್ ಮಾಡಿ ಹೇಳಕತ್ತೀನಿ. ಆವಾಗಲೇ ನಾನು ಏನು ರುಬ್ಬಿಟ್ಕೊಂಡಿದ್ದೆ ಮಸಾಲೆಗೆ ಎಲ್ಲ ಮಿಕ್ಸಿಗೆ ಹಾಕಿಟ್ಕೊಂಡಿದ್ನೆಲ್ಲ, ಅದನ್ನೆಲ್ಲ ಇವಾಗ ಚಿಕನಿಗೆ ಗ್ರೇವಿಗೆ ಸ್ವಲ್ಪನ ಹಾಕ್ಕೊಂಡನಿ. ಒಂದು ಸ್ಪೂನ್ ಸಾಂಬಾರು ಸ್ಪೂನಿಲ್ಲೇ ಒಂದು ಸ್ಪೂನ್ ಅಷ್ಟೇನ ಹಾಕ್ಕೊಂಡನಿ. ಇಲ್ಲಿ ಇನ್ನು ಉಳಿದದ್ದೆಲ್ಲ ಮಸಾಲೆನ ಸಾಂಬಾರಿಗೆ ನೀ ಹಾಕಿ ಎಲ್ಲ ಮಿಕ್ಸ್ ಮಾಡೀನಿ. ಯಾಕಂದ್ರೆ ಗ್ರೇವಿಗೆ ಏನಾದರೂ ಜಾಸ್ತಿ ಹಾಕಿಬಿಟ್ರಪ್ಪ ಅಂದ್ರೆ ಈ ಚಿಕನ್ ಗ್ರೇವಿಗೆ ಅಷ್ಟೊಂದು ತಿನ್ನೋಕೆ ಸರಿ ಆಗಲ್ಲ, ಅದು ಒಂಥರ ಮಸಾಲೆ ಮಸಾಲೆ ಆಕ್ಕತಿ, ಕೊಬ್ಬರಿ ಹಾಕಿರ್ತಾವೆಲ್ಲ. ಅದಕ್ಕೆ ಸ್ವಲ್ಪನ ಹಾಕ್ಕೊಂಡು ಗ್ರೇವಿಗೆ ಸ್ವಲ್ಪ ಚಿ ಮಸಾಲೆ ಹಾಕಿ ಮಿಕ್ಸ್ ಮಾಡ್ಕೊಂಡನಿ. ಸಾಂಬಾರಿಗೆ ಇನ್ನು ಉಳಿದಿದ್ದೆಲ್ಲ ಮಸಾಲೆ ಹಾಕಿ ಮಿಕ್ಸ್ ಮಾಡಿ ಉಪ್ಪು ನೋಡಿರಿ, ರುಚಿಗೆ ಎಷ್ಟು ಬೇಕು ನೋಡಿ. ಫಸ್ಟಿಗೆ ಸ್ವಲ್ಪ ಹಾಕಿರ್ತೀರ, ಇವಾಗ ಇನ್ನೊಂದು ಸಲ ನೋಡಿ ಹಾಕಿರಿ, ಕಡಿಮೆನ ಹಾಕಿರಿ. ಬೇಕಾದ್ರೆ ಟೇಸ್ಟ್ ನೋಡಿ ಮತ್ತೆ ಜಾಸ್ತಿ ಹಾಕ್ಕೋಬೋದು, ಆಮೇಲೆ ಜಾಸ್ತಿ ಆದ್ರೆ ಕಡಿಮೆ ಮಾಡೋಕ್ಕೆ ಬರಲ್ಲ, ಅದಕ್ಕೆ ನೋಡ್ಕೊಂಡು ಹಾಕಿರಿ ಉಪ್ಪನ್ನ. ಆಲ್ಮೋಸ್ಟ್ ಅಡುಗೆ ಬರೋರಿಗೆಲ್ಲ ಗೊತ್ತಾಗ್ತೈತಿ, ಇವಾಗ ಇವಾಗ ಅಡುಗೆ ಕಲಿಯೋರಿಗೆ ಗೊತ್ತಾಗಲ್ಲಲ್ಲ, ಅವ್ರಿಗೆ ಹೇಳಕತ್ತೀನಿ ನಾನು. ಚಿಕನ್ ಗ್ರೇವಿಗೆ ಜಾಸ್ತಿ ನೀರೆಲ್ಲ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಚಿಕನ್ನಾಗ ನೀರು ಬಿಡ್ತೈತಿಲ್ಲ, ಅದಕ್ಕೋಸ್ಕರ ಸ್ವಲ್ಪನ ಹಾಕ್ಕೊಂಡನಿ. ನೀವು ನೋಡಿದ್ರಲ್ಲ ಈಗ ಅಷ್ಟು ಹಾಕ್ಕೋಬೇಕು. ಸ್ವಲ್ಪನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಂಬಿಡ್ರಿ ಒಂದ್ಸಲ. ಇಷ್ಟ ನೋಡ್ರಿ, ಈಸಿಯಾಗಿ ಮಾಡ್ಕೋತೀನಿ ನಾನು. ಜಾಸ್ತಿ ಎಲ್ಲ ಮಸಾಲೆ ಆ ಮಸಾಲೆ ಈ ಮಸಾಲೆ ಅಂತಂದು ತಲೆ ಕೆಡಿಸ್ಕೊಳಂಗಿಲ್ಲ. ಈಸಿಯಾಗಿ ಸಿಂಪಲ್ಲಾಗಿ ಬೇಗ ಬೇಗ ಕ್ವಿಕ್ಕಾಗಿ ಚಿಕನ್ ಗ್ರೇವಿ ಹಂಗೆ ಚಿಕನ್ ಸಾಂಬಾರು ಎರಡೂ ಕೂಡ ರೆಡಿ ಆಯಿತು. ಇನ್ನೇನು ರೊಟ್ಟಿ ಹೊರಗಡೆ ತರ್ಸಾಯ್ತಿದ್ದೆ ಇವತ್ತು, ಸ್ವಲ್ಪ ಮಾಡೋಕ್ಕಾಗಲ್ಲ ಅಂತಂದು. ಬೆಳಗ್ಗೆದ್ದ ನೀವು ನೋಡಿರಲ್ಲ, ಕೆಲಸ ಹೆವಿನ ಆಗಿಬಿಡ್ತು. ಅದಕ್ಕೋಸ್ಕರ ಇವತ್ತು ರೊಟ್ಟಿ ಮಾಡಿಲ್ಲ, ಹೊರಗಡೆ ತರ್ಸಾಯ್ತೀನಿ. ರೈಸ್ ಕೂಡ ಆವಾಗಲೇ ಮಾಡಿಟ್ಟನಿ. ಇವಾಗ ಹುಡುಗರಿಗೆ ಹಾಕ್ಕೊಡಕತ್ತಿದ್ದೆ. ಅವರಿಗೆ ರೊಟ್ಟಿ ಚಿಕನ್ ಗ್ರೇವಿ ಹಾಕ್ಕೊಡ್ತೀನಿ. ಅವ್ರು ಸಾಂಬಾರೆಲ್ಲ ತಿನ್ನಲ್ಲ, ಅದಕ್ಕೆ ಚಿಕನ್ ಗ್ರೇವಿಗೆ ಸ್ವಲ್ಪನ ಖಾರ ಪುಡಿ ಹಾಕಿ ಮಾಡಿರ್ತೀನಿ. ಸಪ್ಪೆ ಆದ್ರಪ್ಪ ಅಂದ್ರೆ ತಿನ್ಕೋತಾರೆ ಅವರು ಅಂತಂದು. ಹಂಗೆ ಅಡುಗೆ ಮಾಡ್ತಾ ಮಾಡ್ತಾನೆ ಪಾತ್ರೆಗಳಿಗೆ ಏನು ಸಿಂಕಲ್ಲಿದ್ವು ಅವನ್ನೆಲ್ಲ ತೊಳೆದಿಟ್ಟೆ, ಯಾಕಂದರೆ ಆಮೇಲೆ ಹೆವಿ ಆಗಿಬಿಡ್ತೈತೆ ನನಗೆ ಅಂತಂದು ಎಲ್ಲ ಹಂಗೆ ಸೈಡಿಗೆ ತೊಳೆದಿಟ್ಟು, ಇನ್ನೊಂದು ಸ್ವಲ್ಪ ಕೊಬ್ಬರಿ, ಅದು ದೊಡ್ಡದಿತ್ತು ಕಾಯಿ, ಅದಕ್ಕೆ ಅದು ಸ್ವಲ್ಪನ ಹಾಕಿ ಇನ್ನೊಂದು ಒಂದು ಅರ್ಧ ಕಾಯಿ ಹಂಗೆ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ಫ್ರಿಜ್ ಒಳಗೆ ತೆಗೆದಿಟ್ರಾಯ್ತು ಅಂತ ಇವಾಗ ಕಟ್ ಮಾಡ್ಕೊಳಕತ್ತೀನಿ. ಹಂಗೆ ಕಡಿಗೆ ಇಟ್ಬಿಟ್ರಪ್ಪ ಅಂದ್ರೆ ಅದೇನಾಕತಿ, ಹಾಳಾಗ್ಬಿಡ್ತೈತಿ. ನೊರ್ಜು ನೊಣ ಎಲ್ಲ ಕೂತು ಕೂತು ಹಾಳಾಗ್ಬಿಡ್ತೈತಿ. ಅದಕ್ಕೋಸ್ಕರ ಇದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಂಡು ತೊಳೆದು ಆ ಬಾಕ್ಸಿಗೆ ಹಾಕಿ ಫ್ರಿಜ್ ಒಳಗೆ ಇಟ್ಕೊಂಡ್ಬಿಡ್ತೀನಿ. ನೆಕ್ಸ್ಟ್ ಇನ್ನೇನಾದರೂ ಚಟ್ನಿ ಏನಾದರೂ ಮಾಡಿದ್ರೆ ಯೂಸ್ ಆಗ್ತೈತಿ, ಹಾಳಾಗಂಗಿಲ್ಲ ಅಂತಂದು. ಆವಾಗಿಂದ ಅವಾಗ ಕೆಲಸ ಮುಗಿಸ್ಕೊಂಬಿಟ್ರೆ ಈಸಿ ಅನ್ನಿಸ್ತೈತೆ ನನಗೆ. ಏನಾದರೂ ಬ್ಯಾಲೆನ್ಸ್ ಇಟ್ಬಿಟ್ರಪ್ಪ ಅಂದ್ರೆ ನನಗೆ ಸಮಾಧಾನನ ಆಗಲ್ಲ. ಆಲ್ಮೋಸ್ಟ್ ನೈಟೇ ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಟು ಮಲ್ಕೊಂಬಿಡ್ತೀನಿ.
ಬೆಳಗ್ಗೆ ಜಾಸ್ತಿ ಕೆಲಸ ಅನ್ನ ಅನಿಸಲ್ಲ ನನಗೆ. ಈ ರೀತಿ ರಾತ್ರಿನ ಎಲ್ಲ ಕಿಚನ್
ಕ್ಲೀನ್ ಮಾಡಿಟ್ಟು ಮಲ್ಕೊಂಬಿಟ್ರೆ ಬೆಳಗ್ಗೆ ಆರಾಮಾಗಿ ಎದ್ದು ಬಂದು ಟಿಫನ್ನಿಗೆಲ್ಲ ರೆಡಿ ಮಾಡ್ಬೋದು. ಇನ್ನೇನು ಶಾಲೆ ಎಲ್ಲ ಸ್ಟಾರ್ಟ್ ಆಗ್ಯಾವು. ನನ್ನ ಮಗಳು, ದೊಡ್ಡ ಮಗಳದು, ಅವಳು ಸ್ಕೂಲಿಗೆ ಹೋಗ್ತಾಳಲ್ಲ, ಬೆಳಗ್ಗೆ ಭಾಳ ಕೆಲಸ ಆಗಿಬಿಡ್ತವು, ಅವಳಿಗೆಲ್ಲ ಬಾಕ್ಸ್ ಕಟ್ಟೋದಿರ್ತೈತಿ. ಅದಕ್ಕೆ ರಾತ್ರಿನ ಕಿಚನ್ ಕ್ಲೀನ್ ಎಲ್ಲ ಮಾಡಿಬಿಡ್ತೇನೆ ನಾನು. ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ನಮಸ್ಕಾರ.